ಹಾಂ
ನೀನು ನೀನು ಒಬ್ಬ ಹಿಂಗ್ ದೊಡ್ಡ ಮನುಷ್ಯ ಆಗಿ ರೇಷನ್ ಕೊಡ್ತಾನೆ ಇದ್ರೆ ನಾವೇ ನೀನು ಹೇಳ್ತೀನನ್ನ?
ಹಾಂ
ರೇಷನ್ ನೀನು ಒಂದನೇ ತಾರೀಕಿಂದ ಐದನೇ ತಾರೀಕು ಒಳಗೆ ರೇಷನ್ ಕೊಡ್ಬೇಕು ತಾನೆ. ಆ ನಮ್ಮ ನೀನು ಅಕ್ಕಿ ಇಲ್ಲ, ಬೇಳೆ ಇಲ್ಲ, ರಾಗಿ ಇಲ್ಲ, ಸಕ್ಕರೆ ಇಲ್ಲ, ಎಣ್ಣೆ ಇಲ್ಲ, ಸೋಪ್ ಇಲ್ಲ, ಸೋಪಿನ ಪುಡಿ ಇಲ್ಲ, ಬೇಳೆ ಇಲ್ಲ, ಅಕ್ಕಿ ಇಲ್ಲ, ರಾಗಿ ಇಲ್ಲ, ಎಣ್ಣೆ ಇಲ್ಲ, ಓಕಿ ಇಲ್ಲ, ಅಕ್ಕಿ ಇಲ್ಲ, ರಾಗಿ ಇಲ್ಲ.
ಏಯ್ ನಿಮ್ಮ ನಿಮ್ಮ ಅವ್ರು ಹೋಗಿ ರೇಷನ್ ಕೊಟ್ಬಿಟ್ಟು ನೀನು ಅದಕ್ಕೆ ನನಗೆ ಫೋನ್ ಮಾಡಿದೆ?
ಹಾ, ಅಲ್ಲ ಅಲ್ಲ ಕಣ, ನಾನು ಕೆಂಪರಂಗಮ್ಮ.
ಯಾರು ನೀವು?
ಹಾ, ಅಕ್ಕಿ ಕೊಟ್ಟಿಲ್ಲ, ರಾಗಿ ಅಕ್ಕಿ ಕೊಟ್ಟಿಲ್ಲ, ರಾಗಿ ಕೊಟ್ಟಿಲ್ಲ, ಗೋಧಿ ಕೊಟ್ಟಿಲ್ಲ, ಎಣ್ಣೆ ಕೊಟ್ಟಿಲ್ಲ, ಕಾಫಿ ಪುಡಿ ಕೊಟ್ಟಿಲ್ಲ, ಟೀ ಪುಡಿ ಕೊಟ್ಟಿಲ್ಲ, ಆಮೇಲೆ ತಿರ್ಗಾ ಅಕ್ಕಿ ಕೊಟ್ಟಿಲ್ಲ, ರಾಗಿ ಕೊಟ್ಟಿಲ್ಲ, ಬೇಳೆ ಕೊಟ್ಟಿಲ್ಲ, ಹಾ ಸೋಪಿನ ಪುಡಿ ಕೊಟ್ಟಿಲ್ಲ, ಸೋಪಿನ ಪುಡಿ ಕೊಟ್ಟಿಲ್ಲ, ಸೋಪ್ ಕೊಟ್ಟಿಲ್ಲ, ಆ ತಿರ್ಗಾ ರಾಗಿ ಕೊಟ್ಟಿಲ್ಲ, ಆ ಗೋಧಿ ಕೊಟ್ಟಿಲ್ಲ, ತಿರ್ಗಾ ಆಮೇಲೆ ಅಕ್ಕಿ ಕೊಟ್ಟಿಲ್ಲ, ಅಕ್ಕಿ ಕೊಟ್ಟ.
ಅಲ್ಲ ಕೆಂಪರಂಗಮ್ಮ, ನಾನು ಸೊಸೈಟಿನಲ್ಲ. ಹಾಂ, ಅದೇ ತಿರ್ಗಾ ತಿರ್ಗಾ ಏನು ಕೊಟ್ಟಿಲ್ಲ, ತಿರ್ಗಾ ಏನು ಕೊಟ್ಟಿಲ್ಲ. ಅದಕ್ಕೆ ಅವ್ರಿಗೆ ಫೋನ್ ಮಾಡು ಅಥವಾ ಹೋಗಿ ಸೊಸೈಟಿದಾಗೆ. ನನಗೆ ಯಾಕೆ ಫೋನ್ ಮಾಡಿದೆ?
ನೀನ್ ಸೊಸೈಟಿನೇ ಅಲ್ವಾ? ಆ ನೀನ್ society ಇಕ್ಕಿದ್ಯಲ್ಲ.
I I ಕುಡು ಕುಡ್ಕ ಕುಡುಕ್ರಂಗ
ಏ ಐ ಏಯ್ ಏ ತಡಿಯಲೇ ನೀನು, ಲೇ ನರಸಿಂಹ ತಡಿಯ. ಅಕ್ಕಿ ಕೊಟ್ಟೆ ಹೋದ ತಿಂಗಳು ಎರಡು ಕೆ ಜಿ ಅಕ್ಕಿ ಅಕ್ಕಿ ಕೊಟ್ಟೆ, ಹ್ಞೂ ಅದ್ರಾಗೂ ಕತ್ಕೊಂಡೆ, ಕತ್ಕೊಂಡು ಮಾರ್ಕಂಡೆ. ಹಾಂ, ಆಮೇಲೆ ರಾಗಿ ಕೊಟ್ಟಿಲ್ಲ, ಹಾಂ ಆಮೇಲೆ ಎಣ್ಣೆ ಕೊಟ್ಟನ ನೀನು, ಎಣ್ಣೆನೂ ಕೊಟ್ಟಿಲ್ಲ. ಹಾಂ, ಏನು ಕೊ ನೀನು ನೀನು
ನಿಮ್ಮ ನಾನು ಸೊಸೈಟಿನಲ್ಲ, ನಾನು ಸೊಸೈಟಿನಲ್ಲ, ನಾನು ಸೊಸೈಟಿನಲ್ಲ, ನಾನು ಇದು ಬಳ್ಳಾಪುರ ಬಿ ಎನ್ ನರಸಿಂಹರಾಜು.
ಆ
ನೀನು ನೀನು ಯಾರಿಗಾರ ಮಾಡ್ಕ, ನನಗೆ ಸೊಸೈಟಿ ಸೊಸೈಟಿ ಕೊಡಿದ್ರೆ ಯಾರು ನಿಮ್ಮ ತಲೆ ಕೆಡಿಸ್ತೀನಿ ತಾಯಿನ.
ಹಲೋ, ಅಕ್ಕಿ ಕೊಟ್ಟ ನೋಡಲ್ಲೇ, ಅಕ್ಕಿ ಕೊಟ್ಟಿಲ್ಲ, ಹಾಂ ರಾಗಿ ಕೊಟ್ಟಿಲ್ಲ, ಗೋಧಿ ಕೊಟ್ಟಿಲ್ಲ,
ಹಾಂ
ಮೊಬೈಲ್.
ಹಾಂ ಅಕ್ಕಿ ಕೊಟ್ಟಿಲ್ಲ, ಹಾಂ ಹ್ಞೂ ಆ ನೋಡು, ಆ ಪರಮಾತ್ಮ.
ಹಾಂ ಹಾಂ ನಿಮ್ಮ ಹುಲ್ಲು ಬಿಟ್ಬಿಡು ಒಂದು ನೀನು ತಾಯಿನ.
ಏಯ್, ನಿನ್ನ ಅಕ್ಕಿ ಕೊಟ್ಟಿಲ್ಲ ಏನಿಲ್ಲ, ನಾವು ತಿಂದು ಗ್ಯಾಸ್ ತುಂಬ್ಕೊಂಡೈತೆ.
ನಿಮ್ಮಮ್ಮ ನಿಮ್ಮಮ್ಮ ಅಯ್ಯೋ ಅಮ್ಮ ಬಾಯಿ ಬಿಟ್ಟಂಗಾತಲ್ಲ ರೂಸು. ಹ್ಞೂ I ಮುಸ್ಕೊಂಡಿಕೆ ಮುಂಡೆ ಹುಟ್ಟಿದ ಮುಂಡೆ ನನ್ನ ಸೊಸೈಟಿ ರೇಷನ್ ಕೊಡನ್ನ ನಾನು.
ಹಲೋ, ಏಯ್
ನಿಮ್ಮ ನಿನ್ ತಿಕ್ಕು ಬಟ್ಟೆ ತುಡಿಕೊಂಬಿಡಲ್ಲ ಚಿನಾಲಿ.
ಏಯ್ ನೀನು ಅಕ್ಕಿ
ನಿಮ್ಮ ನಮ್ಮ ಅರೆ ಬರ್ದಂಗೆ ಅರೆ ಬರ್ದಂಗೆ ಬಡಿತಿದ್ದಲ್ಲ ನಿಮ್ ತಿಕ್ಕ.
ಏಯ್ ನೀನು ಅಕ್ಕಿ ಕೊಟ್ಟಿದ್ರೆ ಇಷ್ಟೆಲ್ಲ ನಮ್ಗೆ ಗ್ಯಾಸ್ಟ್ರಿಕ್ ತುಂಬ್ಕೊಂತಿದ್ದನ?
ಓಯ್, ನಾನು ಸೊಸೈಟಿನಲ್ಲ ಕಣಲ್ಲ, ಇವಳೇ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಕೂಸು, ಗ್ಯಾಸ್ಟ್ರಿಕ್ ಕೂಸು.
ಇಲೇ ತಡಿಯಲ್ಲೇ ನೀನು.
ನನ್ನ ಸೊಸೈಟಿನಲ್ಲ ಕಣ, ಗ್ಯಾಸ್ಟ್ರಿಕ್ ಕೂಸು, ಈ ಬಟ್ಟೆ ತುರಿಕೆಲ್ಲ ಊಸು.
ಇದು ನೋಡಿಲೇ ಲೇ, ನೀನು ಅಕ್ಕಿ ಕೊಟ್ಟಾಗ ಬೇಳೆ ಕೊಡಲ್ಲ, ಬೇಳೆ ಕೊಡ್ಲಿಲ್ಲ ಅಂದ್ರೆ ಸಾರು ಹೆಂಗ ಮಾಡ್ತೀಯಾ? ಹಾ, ನಾವೇನು ಉಪವಾಸ ಇರೋಣ?
ಅಯ್ಯೋ ಅಯ್ಯೋ ನಮ್ಮ ಓ ಅಮ್ಮಣಿ, ನಾನು ಸೊಸೈಟಿನಲ್ಲ ಅಲ್ಲ ಅಲ್ಲ, ನಾನು ಮೊದ್ಲಿಗೆ ಮನಸ್ಸೇ ಅಲ್ಲ.
ಗ್ಯಾಸ್ಟ್ರಿಕ್ ತುಂಬ್ಕೊಂಡು
ಈಗ ನಿಮ್ಮ ಅಮ್ಮ.
ನೋಡಲೇ, ಅಕ್ಕಿ ಕೊಟ್ಟ.
ಹಲೋ, ಏಯ್
ಹಲೋ ಮಾತಾಡಪ್ಪ, ಹಲೋ ಮಾತಾಡು,
ಹಲೋ
ಹಲೋ ಹಲೋ.
ಯಾರು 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 ಯಾರು?
ಅಯ್ಯೋ ಪಾಪ.
ಅಲ್ಲ, ಯಾರು ನಮಗ ಮಾಮನ? ಹಲೋ, ಯಾರು ಜಲ್ದಿ ಯಾರು ಜಲ್ದಿ ಹೇಳ್ರಿ.
ಮಾತಾಡ್ತಾ ಇಲ್ಲ, ನಾನು ಅವಾಗ್ಲಿಂದ ಮಾತಾಡಿಸ್ದೆ, ಮಾತಾಡ್ತಾ ಇಲ್ಲ.
ಯಾರು ಯಾರು ಹೇಳನ ಹೇಳ್ರಿ, ನಿಮ್ಮ ಮನೆ ಯಾರು?
ಅಯ್ಯೋ ಪಾಪು ಪಾಪು, ಅಯ್ಯೋ ಮಧ್ಯಾಹ್ನ ಎಲ್ಲ ಆಟ ಆಡ್ಕೊಂಡ್ ಬಂದ್ಲು, ಎಲ್ಲ ನೋಡ್ದ, ಎಲ್ಲ ಇದು ಮಾಡ್ದ, ಈಗ ಮಾತಾಡ್ತಾ ಇಲ್ಲ. ಅಡ
ಓ
ಏನ್ ಮಾಡ್ತಿದ್ಯಾ ಅಣ್ಣ?
ಇದು ಇದು ಬಾತ್ರೂಮ್ ಯಾರೋ ಹೋಗಿವ್ರು, ಕೆರೆ ಕೆರೆ ಕಡೆಗೆ ಹೋಗ್ತಾ ಇದ್ದೀನಿ ಕಣವ.
ಅದ
ಯಾರು ಹೇಳು? ಯಾರು?
ನಾನಲ್ಲಿ
ಅಯ್ಯ ನಿಮ್ಮ
ಯಾ ಯಾಕೆ
ಹಾ ಹೇಳಿ. ನಾನು ಅಲ್ಲ, ಅವ್ರು ಯಾರೋ ಹೋದ್ರು ಅನ್ನೋದಕ್ಕೆ ನಾನು ಯಾರು ನಮ್ಮವರು ಮೊನ್ನಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಅದಕ್ಕೆ ಭಯ ಆಯ್ತು.
ಇಲ್ಲ ಪಾಪು ಊಟ ಮಾಡಿ ಮನೆ ಕಂಡೋಳೆ ಎದೋಳೆ, ಊಟ ಮಾಡೋ ಎದೋಳ್ತಲ್ಲ ಅದಕ್ಕೇನೆ.
ಓ ಮಡ್ಕೊಂಡ್ರೆ ಮಗಂಟ್ರು ನಾನು ಯಾರು ನಿಗಿಟ್ಕೊಂಡ್ರೇನೋ ಅಂತ ಅಂತಿದ್ದೀನಿ ನಾವು. ನನಗೆ ಅಂತ ಕಿತ್ಕೊಂತಲ್ಲ, ನನಗೆ ಕಾಸು ದುಡ್ಡು ಕೊಟ್ರೆ ಅದನ್ನ ಬರ್ತೈತೆ ಹಂಗ ಅಂತ. ಹಾ ಮೊನ್ನೆ ಮೊನ್ನೆ ಇಸ್ಕೊಂಡು ನಾಮ ನಾ ಮಾತು ಅಂತ ನನಗೂ ಅಂದ್ಕಿತ್ಕಂತು.
ಹಲೋ ಹಲೋ
ಅಯ್ಯಪ್ಪ ತಾಯಿನ ಎಷ್ಟೇ ಅದ್ರ ಸಾಟ ಎದುರಿಸ್ತಾಳೆ.
ಹಲೋ
ನಮ್ಮಗ ಮನೆ ಕಂಡು ಉಂಡು ಮನೆ ಕಂಡು ಇನ್ನೇನು ಯಾರೋ ಕಿತ್ ಕಿತ್ಕೊಂಡ್ ಮನಿಕೋಬೇಕಾಯ್ತ.
ಹಲೋ, ನೀನು ನೀನ್ ಮಾಡ್ತಿರೋದು ಸರಿನಾ?
ಹಲೋ, ಏನು
ಏನು ಅಂದ್ರೆ ಆ ಚಿನ್ನಾಲಿ ಪಾರನ್ ಜೊತೆಗೆ ಹಾಕೊಂಡು ಮೊನ್ನೆಲ್ಲ ಟೂರ್ ಹೋಗಿದ್ಯಂತೆ, ಆ
ಹಾ
ನನ್ ಯಾಕೆ ಕೈ ಬಿಟ್ಟಿದ್ದು?
ನೀನ್ ಯಾರು ಅಂತ ಕರಿಯೋಣ,
ಆ
ನೀನ್ ಯಾರು ಅಂತ ಕರಿಯೋಣ?
ನಾನ್ ನಿನ್ನ ಸ್ವೀಟ್ ಹಾರ್ಟ್,
ಓ
ನಾನ್ ನಿನ್ನ ಸ್ವೀಟ್ ಹಾರ್ಟ್ ಲಲ್ಲಿ ಲಲಿತಾ.
ಲಲಿತಾ ನೀನು ಬೆಳಿಗ್ಗೆ ಕಾರಾಗೆಲ್ಲ ಹುಡುಕೊಂಬಂದು ನನ್ನ ಮಕ್ಕುಕ್ತು ಹೋಗಿದ್ದಾರೆ.
ಹ್ಮ್ ಹ್ಮ್ ಯಾರಪ್ಪ?
ಯಾರೋ ನಮ್ಮ ಫ್ರೆಂಡ್ ವಿಶ್ವಾಸದಾರರು ತುಮಕೂರರು
ಯಾರು ಹೇಳಿ?
ಯಾರೋ ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕಾಯ್ತು?
ಯಾರು ತುಮಕೂರ್ನವರು? ಹೆಸರು ಹೇಳು.
ತುಮಕೂರಲ್ಲೆಲ್ಲ ಬಂದು ನಾಲ್ಕು ಜನ ಬಂದು ಮಕ್ಕುಕ್ತು ಹೋಗಿದ್ದಾರೆ.
ಯಾರು ತುಮಕೂರ್ನವರು?
ನಮ್ಮ ಅವರು ಏನೋ ನಿಮ್ಮ ಹೋಗ್ತು
ಯಾಕೆ ಏನ್ ಕಂತೆ ಪಾರು?
ಅದೇ ಯಾರೋ ಇವರು, ಅದೇ ಇವು ಇವ್ರು ಅಂತಾರ ಬಾರು ಅಂತ
ಹಾ, ಯಾವ ಊರ್ನವರಲ್ಲ?
ಊದ್ಗಡ್ಡಿ ಬೆಳಗ್ತಾ ಇದ್ದೀನಿ, ಹಂಗ ಫೋನ್ ಮಾಡ್ಯಾರೆ ಚಿನ್ನು ಅಂತ.
ಹಾ, ಏನ್ ಮಾಡ್ದೆ?
ಅಯ್ಯ ಇಲ್ಲಿ ಸತ್ತಿರೋ ಸತ್ತು ಸಿಟಿ ಅಂತ ಇದು ಮಾಡ್ತಾವ್ರ, ನೀನು ಇಲ್ಲಿ ಫೋನಾಗ ಮಾತಾಡ್ತೀಯ, ಆಚೆ ಕಡೆಗೆ ಹೋಗಿ ಮಾತಾಡು.
ಹಾ,
ಇಟ್ಟು ಬಂದೆ ಆಚೆ ಕಡೆಗೆ.
ಏನಂತೆ ಅವಳು ಪಾರುಗೆ?
ಮುತ್ತು ಅಂತ
ಕೊಟ್ಟ?
ಬಾಯಿ ಬಡ್ಕೊಂಡೆ ಅದಕ್ಕೆ ಆಚೆ ಹೋಗಿ ಇನ್ನೇ ಈಗ ಬಂದ್ರೆ ಇದೇ ಸಾಕು, ಒಳಗೆ ಬಾಯಿ ಈಗಿನ ಸುಟ್ಟು ಕಳ್ಕೊಂಡಿದೀವಿ ಅಂತ ಅಂದ್ರು.
ನೀನ್ ಬಾಯಿ ಯಾಕೆ ಬಡ್ಕಣಕ್ ಹೋಯ್ದೆ?
ಮುತ್ತು ಹಂಗೆ ಕೊಟ್ಟರೆ ಅದಕ್ಕೆ ನಿಧಾನ ಕೊಟ್ರೆ ಕೇಳಿಸಲ್ವಲ್ಲ ಮೊಬೈಲ್ಗೆ.
ಹಾ ಹಾ, ಜೋರಾಗಿ ಕೊಟ್ಟ?
ಹ್ಮ್ ಹಾ
ಹೆಂಗ್?
ಅಂತ ಹಿಂಗೆ ಕೊಟ್ಟು.
ಹಾ,
ಹ್ಮ್
ಅದಕ್ಕೆ ಆಚೆ ಕಡೆಗೆ ಹೋಗು ಅಂತ ಅಂದರು, ಇತ್ತು ಬಂದೆ.
ಯಾರ್ಯಾರ ಫೋನ್ ಮಾಡ್ತಾರೆ, ಎಷ್ಟು ಜನ ಮಡಿಕೊಂಡಿದ್ಯಲ್ಲ ನೀನು? ಪುರ ಅಂತ ರಾತ್ರಿ. ಈಗ ಬೆಳಿಗ್ಗೆ ನಂಗೆ ನಲವತ್ತೈದು ವರ್ಷ ಆಗೈತೆ. ರಾತ್ರಿ ಎಂಟು ಮುಕ್ಕಾಲಿಗೆ ನಾನು ಹುಟ್ಲಿಲ್ವಾ?
ಇಲ್ಲ, ನಾನು ಇರಲಿಲ್ಲ ಎಲ್ಲ. ಹಾಂ,
ಎಂಟು ಮುಕ್ಕಾಲಿಗೆ ನಾನು ಹುಟ್ಟಿದೀನಿ ಕಣ್ರಿ ರಾತ್ರಿ.
ಹುಟ್ಟಿ ಬಂದು ಒಂದು ಇದು ಹಾಂ
ಸ್ವಾಮಿ, ರಾತ್ರಿ ಎಂಟು ಮುಕ್ಕಾಲ್ಗೆ ಹುಟ್ಟಿದ್ನಾ, ಒಂಬತ್ತುವರೆಗೆ ಸ್ಕೂಲಿಗೆ ಸೇರ್ಕಂಡ್ನಾ, ತಿರ್ಗಿ ಹನ್ನೊಂದುವರೆಗೆ ಅಲ್ಲೇ ಕಾಲೇಜ್ಗೆ ಹೊರ್ಟೋದ್ನಾ, ಹನ್ನೆರಡು ಗಂಟೆಗೆ ಬಿ ಕಾಮ್ ಕಂಪ್ಲೀಟ್ ಮಾಡಿದ್ನಾ.
ಹಾಂ ಹಾಂ ಹಾಂ. ಮಂಜುನಾಥ ಸ್ವಾಮಿ, ತಿರುಪತಿ ವೆಂಕಟರಮಣ ಸ್ವಾಮಿ ಜೊತೆಗೂ ಬಳ್ಳಾಪುರನೇ ನಾನು ಮಾತಾಡ್ತಾ ಇರೋದು, ನರಸಿಂಹರಾಜು.
ಥೋ, ನೀನು ತಿರುಪ್ತಿಗೆ ಅರ್ಧ ಬರ್ಧ ಬೆಟ್ಟ ಹತ್ತು ಬಂದಿರೋದು ನನಗೆ ಗೊತ್ತಿಲ್ವನಪ್ಪ.
ಹಾಂ
ಮತ್ತೀಗ ನಾನು ನರಸಿಂಹರಾಜ ಕಣ್ರಿ, ಬಳ್ಳಾಪುರನ ಪೂರ್ತಿ ಎತ್ತಿದ್ದೀನಿ. ನೀನು ಡೂಪ್ಲಿಕೇಟು ನರಸಿಂಹರಾಜ. ನಾನು ಅದೈತೆ ತಾನೇ?
ಹಾಂ ಓ ಚ ಮನ್ ಇದು ಚಾಪೆ, ಇದು ಒಂದು ಹಳೆ ರಗ್ಗ ನಮ್ಮ ಅಷ್ಟೇ.
ಅಲ್ಲಣ್ಣ, ನೀನು ರಗ್ಗೈತೋ ಚಾಪೆ ಐತೋ ನಂಗೆ ಗೊತ್ತಿಲ್ಲ.
ಹಾಂ
ಗಂಡಸ್ಗೆ ಏನಿರ್ಬೇಕು ಅದೈತೆ ತಾನೇ ನಿನ್ನ ಹತ್ರ?
ಹಾಂ
ಗಂಡು ಗಂಡಸ್ಗೆ ಏನಿರ್ಬೇಕು ಅದೈತೆ ತಾನೇ ನಿಂಗೆ?
ಓ ಗಂಡಸೇ ನಾನು.
ಮುಕ್ಕಾಲ್ಗೆ ಹುಟ್ಟಿದ್ದೀನಿ ನಾನು ನರಸಿಂಹರಾಜ ಬಳ್ಳಾಪುರ ಅಂತ ರಾತ್ರಿ. ಈಗ ಬೆಳಿಗ್ಗೆ ನಂಗೆ ನಲವತ್ತೈದು ವರ್ಷ ಆಗೈತೆ. ರಾತ್ರಿ ಎಂಟು ಮುಕ್ಕಾಲಿಗೆ ನಾನು ಹುಟ್ಲಿಲ್ವಾ?
ಇಲ್ಲ, ನಾನು ಇರಲಿಲ್ಲ ಎಲ್ಲ. ಹಾಂ,
ಎಂಟು ಮುಕ್ಕಾಲ್ಗೆ ನಾನು ಹುಟ್ಟಿದ್ದೀನಿ ಕಣ್ರಿ ರಾತ್ರಿ.
ಯಾಕೆ
ನರಸಿಂಹರಾಜ ಬಳ್ಳಾಪುರ ಅಂತ ನಾನು.
ಯಾಕೆ
ಅಲ್ಲ, ಹುಡು ನಮ್ಮ ಅಮ್ಮನ ಹೊಟ್ಟೆಲಿ ಹುಟ್ಟಿದ್ದೀನಿ ಅಂದರೆ ಯಾಕೆ ಅಂತೆ?
ನಿನ್ಗೆ ಹುಟ್ಟೈತಾ ಅಥವಾ ನೀನು ನೀನೇ ಹುಟ್ಟಿದ್ಯಾ?
ನಾನು ರಾತ್ರಿ ಎಂಟು ಮುಕ್ಕಾಲ್ಗೆ ಹುಟ್ಟಿದ್ದು ನಮ್ಮ ಅಮ್ಮನ ಹೊಟ್ಟೆಗೆ.
ಸೊ ನಲ್ವತ್ತ್ಮೂರು ವರ್ಷ ಆಯಿತಾ?
ಈಗ ಅಲ್ಲಿ ನಲವತ್ತ್ಮೂರು ವರ್ಷ ಬೆಳಿಗ್ಗೆ ಬೆಳಗ್ಗೆ ಆಯ್ತಲ್ಲ ಇವತ್ತು, ಅಲ್ಲಿ ಈಗ ಎಂಟೂವರೆ ಆಗ್ತಾ ಬಂತು.
ಟೈಮ್ ಟೈಮಲ್ಲ, ಹುಟ್ಟಿರೋ ಟೈಮಲ್ಲ, ವರ್ಷ.
ಹ್ಞೂ, ವರ್ಷ. ಈಗ ರಾತ್ರಿ ಹುಟ್ಟಿದ್ಕೆ ನಮಗೆ ಬೆಳಕಾದ್ರೆ ನಲವತ್ತ್ಮೂರು ವರ್ಷ.
ಓ ಇವನು ಅಮ್ಮನ ಇದು ಅಲ್ಲಿ ನಲ್ವತ್ತ್ಮೂರು ಗಂಟೆ ಹೊತ್ತು ಆಗಿರೋದಾ ಅಥವಾ ನಲ್ವತ್ತ್ಮೂರು ವರ್ಷನೇ ಆಗೋಯ್ತಾ ನಿನಗೆ?
ನಲ್ವತ್ತ್ಮೂರು ವರ್ಷ ರಾತ್ರಿ ಎಂಟು ಮುಕ್ಕಾಲ್ಗೆ ಹುಟ್ಟಿರೋದು ನಾನು.
ಅಯ್ಯೋ ಏನಪ್ಪ ಈ ಕರ್ಮ. ಹ್ಞೂ ಏನು ನಮ್ಮ ಕತೆ. ನಲ್ವತ್ತ್ಮೂರು ವರ್ಷ ಆಯ್ತಾ ಹುಟ್ಟಿ ಬಂದು ಒಂದು ಇದು.
ಸ್ವಾಮಿ, ರಾತ್ರಿ ಎಂಟು ಮುಕ್ಕಾಲ್ಗೆ ಹುಟ್ಟಿದ್ನಾ, ಒಂಬತ್ತುವರೆಗೆ ಸ್ಕೂಲಿಗೆ ಸೇರ್ಕಂಡ್ನಾ, ತಿರ್ಗಿ ಹನ್ನೊಂದುವರೆಗೆ ಅಲ್ಲೇ ಕಾಲೇಜ್ಗೆ ಹೊರ್ಟೋದ್ನಾ, ಹನ್ನೆರಡು ಗಂಟೆಗೆ ಬಿ ಕಾಮ್ ಕಂಪ್ಲೀಟ್ ಮಾಡಿದ್ನಾ,
ಹಾಂ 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 ಆ
ಬಿ ಕಾಮ್ ಕಂಪ್ಲೀಟ್ ಮಾಡಿದ್ನಾ ಹನ್ನೆರಡುವರೆಗೆ. ಒಂದು ಗಂಟೆಗೆ ನಂದು ಮದುವೆ ಫಿಕ್ಸ್ ಮಾಡಿದ್ರಾ, ಒಂದು ಮುಕ್ಕಾಲಿಗೆ ನಂದು ಮದುವೆ ಆಗೋಯ್ತಾ, ಎರಡು ಗಂಟೆಗೆ ನನಗೆ ಎರಡು ಮಕ್ಕಳಾದ್ವಾ.
ಹಾಂ ಅಯ್ಯೋ ಅಯ್ಯೋ ಅಯ್ಯೋ, ಇದನ್ನೆಲ್ಲ ನನಗೆ ಹೇಳು ಅಂತ ಯಾರು ಹೇಳಿದ್ದು? ಒಂದು ಹಂಗೆ ಹೇಳೋದ್ಕಿಂತ ಬಂದ್ಬಿಟ್ಟು ಒಂದು ಏಳೆಂಟು ಏಟು ಕೆರೆನಾಗ ಹೊಡೆದೋಗ್ಬಿಡ್ತೀಯ ಬಂದು ರಪ ರಪ ರಪನ.
ಏ ಇಲ್ಲ, ನಾನು ಕೆರೆ ಹಾಕೋಣಲ್ಲ ಬಿಡ್ರಿ
ಮತ್ತೆ ಏನು ನನಗೆ ಯಾಕೆ ಹಿಂಗೆ ಇದು? ಏನ ನಿಮ್ಮ ನಿಮ್ಮಿಂದ ನಾವೇನ ಹುಚ್ಚಾಸ್ಪತ್ರೆ ಸೇರಿ
ಅಣ್ಣ.
ಕೊರೋನಾ ಬಂದೈತಲ್ಲ, ಖಾಲಿ ಚಪ್ಪಲಿ ಹಾಕಲ್ಲ, ನಾನು ಅಂಡರ್ವೇರ್ ಹಾಕಲ್ಲ, ಬನೀನ್ ಹಾಕಲ್ಲ, ಗೊತ್ತಾಯ್ತಾ?
ಓ ಹಾಂ,
ಬರೀ ಪ
ಏನು ಏನು ಹಾಕೇಳಿ ಸ್ವಾಮಿ ನಿಮ್ಮ ಕಾ ಎಲ್ಲ ನೀವು ಎಲ್ಲಿದ್ದೀರೋ ಬಂದು ಬೇಕಾದ್ರೆ ಅಲ್ಲಿ ಅಲ್ಲಿಗೆ ಇರೋತಕ್ಕೆ ಬಂದು ಇರೋತಕ್ಕೆ ನಾನೇ ಬಂದ್ಬಿಟ್ಟು ಮೂರು ಏಟು ಕೆರೆನಾಗ ಒದಿಸಿ ಹೊಡಿಸ್ಕೊಂಬಂದ್ಬಿಡ್ತೀನಿ.
ಬರೀ ಪ ಬರೀ ಪಂಚೆ.
ಯಾಕೆ ಹಿಂಗೆ ಮಾಡ್ತಾರೆ?
ಹಾಂ,
ಬಿ ಕಾಮ್ ಮಾಡಿ ಶಠ ತರದು ತುನ್ನೆ ಉಂಡು ಇದು ಮಾಡಿ ಎಲ್ಲ ಆಗಿ ಅಲ್ಲೇ ನೆನ್ನೆ ದಿನ ಹುಟ್ಟಿ.
ನಿನ್ನೆ ರಾತ್ರಿ ಹುಟ್ಟಿದ್ದು ಇದು.
ಹಾಂ
ಬ ಬ ಅದೇನು ಒಡ್ಸ್ಕೊಳಂಗಿದ್ರೆ ನಮ್ಮ ಊರಿಗೆ ಬರಪ್ಪ, ಬಳ್ಳಾಪುರಕ್ಕೆ ಬರಪ್ಪ.
ಸರಿ ಶನಿದೇವ್ರ ತ ಮ ನಮ್ಮ ಮಂಜುನಾಥ ಸ್ವಾಮಿ, ತಿರುಪತಿ ವೆಂಕಟರಮಣ ಸ್ವಾಮಿ ಜೊತೆಗೂ ಬಳ್ಳಾಪುರನೇ ನಾನು ಮಾತಾಡ್ತಾ ಇರೋದು, ನರಸಿಂಹರಾಜು.
ಥೋ, ನೀನು ತಿರುಪ್ತಿಗೆ ಅರ್ಧ ಬರ್ಧ ಬೆಟ್ಟ ಹತ್ತು ಬಂದಿರೋದು ನನಗೆ ಗೊತ್ತಿಲ್ವನಪ್ಪ.
ಹಾಂ,
ಮತ್ತೀಗ ನಾನು ನರಸಿಂಹರಾಜ ಕಣ್ರಿ, ಬಳ್ಳಾಪುರನ ಪೂರ್ತಿ ಎತ್ತಿದ್ದೀನಿ. ನೀನು ಡೂಪ್ಲಿಕೇಟು ನರಸಿಂಹರಾಜ, ನಾನು ಪೂರ್ತಿ ಎತ್ತಿದ್ದೀನಲ್ಲ.
ನರಸಿಂಹರಾಜ ನಾನು. ಅದನ್ನ ಕಟ್ಕೊಂಡು ನಿನ್ನ ನಮಗೆ ಸ್ವಾಮಿ ಅಲ್ಲೇ ನಮ್ಮದು ಜೀವ ತಣ್ಣಗಾಗಿ ಹೋಗೈತಿ, ಅದೆಂಥದ್ದು ಅಲ್ಲ, ಜೀವ ಸುಸ್ತಾಗಿ ಹೋಗೈತಿ ಮದುವೆ ಮಾಡಿ. ನಮಗೆ ಇದು ರೇಗಿಸ್ಬೇಡಿ ನನಗೆ.
ನಿಂದು ಮದುವೆ ಆಯ್ತಾ ಅಣ್ಣ ತಿರ್ಗಾ?
ಹ್ಞೂ ಮತ್ತೆ ಮದುವೆಗೆ ಬಂದು ಮಕ್ಕಳು ಹೋಗ್ತೀವಿ ಮೂರು ಸಲ ನಾನು ಮೊಮ್ಮಕ್ಳು ಕಾಣ ಓಡಾಯಿಸ್ನಾಗೆ.
ಅಲ್ಲಣ್ಣ, ಮದುವೆ ನಿಂದಾಯ್ತಾ ಅಂದಿದ್ದು, ನೀನು ಯಾಕೆ ಒಳ್ಳೆ ಹುಚ್ಚ ನಾಯಿ ಕಡ್ದಂಗೆ ಆಡ್ತೀ, ಬೆದ್ದು ಬಿದ್ದ ನಾಯಿ ಹಂಗೆ.
ಏಯ್, ನಾವು ಮಕ್ಕಳು ಮದುವೆ ಮಾಡಿದ್ದೀನಿ ನಾನು. ಮದುವೆ ಆಗಿಲ್ಲ ಯಾರು ನನ್ನ ಕೆರೆನಾಗೂ ಅಲ್ವಾ?
ಆ ಅಣ್ಣ, ಇದು ನೋಡಿಲ್ವ ನೀನು? ಇದ್ರಾಗ ಜೀ ಕನ್ನಡದಲ್ಲಿ ಸೊಸೆದಿರು, ಮೂರು ಜನ ಸೊಸೆದಿರು ಅವ್ರ ಮಾವಂಗೆ ಅತ್ತೆ ಹುಡುಕ್ತವ್ರೆ.
ಹಾಂ,
ಅದು ಬರಲ್ವಾ ಯಾವುದದು ಸೀರಿಯಲ್? ಇನ್ನೂ ಹೊಸ್ದಾಗಿ ಬಂದಿಲ್ಲ ಅದು. ಹಿಟ್ಲರ್ ಹಿಟ್ಲರ್ ಕಲ್ಯಾಣ.
ಹಿಟ್ಲರ್ ಕಲ್ಯಾಣನೋ ಶಾಟತಾರೆ ಕಲ್ಯಾಣನೋ ನನಗೆ ಅದನ್ನ ಕಟ್ಕೊಂಡು ನಾನು ಅದಕ್ಕೆ ನಾನೇ ಮಾಡೋಣ.
ಅಣ್ಣ ನೀನು ಮದುವೆ ಆಗೋಣ ಇನ್ನೊಂದು.
ಓ
ಅದ್ರ ತಪ್ಪೇನೈತೆ? ಅಲ್ಲಲ್ಲ, ಅದ್ರಲ್ಲಿ ನೀನು ಮದುವೆ ಆಗೋದು ತಪ್ಪೇನೈತೆ ಹೇಳು
ರೇ, ನಾವು ನಮ್ಮ ನಮ್ಗೆ ಸ್ವಾಮಿ ಇರಕ್ಕೆ ಮನೆ ಇಲ್ಲ, ಒದ್ಕೊಳಕ್ ರಗ್ಗಿಲ್ಲ, ಅದ್ರಾಗ ನಾವು ನಮ್ಗೆ ಯಾಕೆ ನೀವು ಆಗಂಗಿದ್ರೆ ಇನ್ನೊಂದು ಆಗ್ರಿ.
ಅಣ್ಣ.
ನಮ್ಮನ್ನ ಯಾಕೆ ನಮ್ಮನ್ನ ಯಾಕೆ ಹೈರಾಣ ಮಾಡ್ತೀರಾ?
ನೀನು ತಡಿ ತಡಿ ತಡಿ, ರಗ್ಗ ಒತ್ಕೊಳಕ್ ರಗ್ಗ ಐತೋ ಏನೈತೋ ಗೊತ್ತಿಲ್ಲ ನನಗೆ, ಅದೈತೆ ತಾನೇ
ಹಾಂ, ಓ ಚ ಮನ್ ಇದು ಚಾಪೆ ಇದು ಒಂದು ಹಳೆ ರಗ್ಗ ನಮ್ಮ ಅಷ್ಟೇ.
ಅಲ್ಲಣ್ಣ? ನೀನು ರಗ್ಗೈತೋ ಚಾಪೆ ಐತೋ ನಂಗೆ ಗೊತ್ತಿಲ್ಲ.
ಹಾಂ
ಗಂಡಸ್ಗೆ ಏನಿರ್ಬೇಕು ಅದು ಐತೆ ತಾನೇ ನಿನ್ನ ಹತ್ರ?
ಹಾಂ
ಗಂಡಸು ಗಂಡಸ್ಗೆ ಏನಿರ್ಬೇಕು ಅದು ಐತೆ ತಾನೇ ನಿಂಗೆ?
ಓ ಗಂಡಸೇ ನಾನು.
ಅಲ್ಲ, ಅದು ಗಂಡಸ್ಗೆ ಏನಿರ್ಬೇಕು ಅದು ಐತೆ ತಾನೇ ನಿನ್ನ ಹತ್ರ?
ಹಂಗಂದ್ರೆ
ಅಲ್ಲ, ಗಂಡಸು ಅಂತ ಹೆಂಗಪ್ಪ ಗೊತ್ತಾಗೋದು ಜನಗಳಿಗೆ?
ಗಂಡಸು ಅಂದರೆ ಹೆಣ್ಮಕ್ಳಿಗೆ ಮೀಸೆ ಅದು ಬರಲ್ಲ, ಆಮೇಲೆ ಇದು ಅವ್ರಿಗೆ ಮಕ್ಳು ಪಕ್ಳು ಬರ್ತವೆ ಅಲ್ಲ, ಮಕ್ಳಾಗ್ತವೆ, ಮರಿ ಆಗ್ತವೆ, ನಮಗೆ ಮೀಸೆ ಬರ್ತವೆ, ಗಂಡಸರು ಗಂಡಸರಾಗಿರ್ತಾರೆ.
ಈಗ ಮೀಸೆ, ಈಗ ನೀ ಗಂಡಸು ಅಂತ ಗೊತ್ತಾಗಕ್ಕೆ ಮೀಸೆ ಇದೆ ತಾನೇ ನಿನ್ನ ಹತ್ರ?
ಹೋಯ್ತೆ.
ಮತ್ತೆ ಇನ್ನೊಂದು ಮದುವೆ ಆಗಿ ಹೋಗು.
ಯಾಕೆ ನಾವು ಅಚ್ಚುಕಟ್ಟಾಗಿರೋದು ನಿನಗೆ ಇಷ್ಟ ಇಲ್ವ? ಯಾರು ನೀನು? ಎಷ್ಟು ಹಾಳು ಮಾಡ್ದೆ ನೀನು? ನಾವು ಗಂಡ ಇರೋದು ಬೇಡವಾ?
ರೇ ಆ
ಇಷ್ಟು ದಿನ ತನಕ ಒಂದು ಡ್ರಾಯರ್ ಇಲ್ದಂಗೆಲ್ಲ ಚರಂಡಿಗೆ ಸುಳ್ಳು ಸುಟ್ಟು ಹಾಕಿ ಡ್ರಾಯರ್ ಇಲ್ದ ಲೇಡೀಸ್ ಡ್ರಾಯರ್ ಇಕ್ಕೊಂಡು ಕತೆಗಳು ಹರಿಶ್ಚಂದ್ರ ಕತೆ ಆಗೋಯ್ತು ನಂದು.
ಹ್ಮ್ ನೀನು ಕತೆ ಏನನ್ನ ಆಗ್ಲಪ್ಪ, ಅದು ನಿನ್ನ ಒಳ್ಳೇದಕ್ಕೆ ಆಗಿರೋದು.
ಹಾಂ
ನಾನು ಹೇಳ್ತಿರೋದು ಹೆಂಗ್ ಗೊತ್ತಾ? ಹಾ
ಹಾಂ
ಅದ್ಯಾವುದೋ ಇನ್ನೊಂದು ನೋಡ್ಕೊಂಡು ಮದುವೆ ಮಾಡ್ಕೊಂಡು ಆರಾಮಾಗಿರು ಊರ ಅಂತ ನಾನು ಹೇಳ್ತಿರೋದು.
ಹಾಂ ಮಗನೂ ಸೊಸೆನೂ ಆಮೇಲೆ ಹಳೆಯ ಮಗ ಬಂದು ಕೆರೆನಾಗ ಉಯ್ಸ, ಆಮೇಲೆ ಊರು ಬಿಟ್ಟು ಮೂರು ಪಟ್ಟೆ ಎಳಿಸ್ಕೊಂಡು ಊರು ಬಿಟ್ಟು ಕೆರೆಗಿನ ಹಾರ ಹಾಕ್ಸ್ಕೊಂಡು ಹೋಗುವಂತಾರ. ನೀವು ಯಾರೋ ದೊಡ್ಡ ಸ್ವಾಮಿಗಳು ಹೇಳ್ತಾ ಇರೋದು.
ನಾನು ನರಸಿಂಹರಾಜು ಬಳ್ಳಾಪುರ ಕಣ.
ನಮ್ಮ
ಹಲೋ,
ಹಲೋ,
ಎಲ್ಲಿದ್ದೀರಾ?
ಈಗ ತುಮಕೂರು ಬಿಟ್ಟಿದ್ದೀವಿ ಅಲ್ಲ, ಎಂತದು ನೆಲಮಂಗಲ ಬಿಟ್ಟಿದ್ದೀವಿ.
ಶುಕ್ಲಾಂ ಭದ್ರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನ ಭಜನಂ ಧ್ಯಾಯ ಸರ್ವ ವಿಘ್ನೋಪ ಶಾಂತಯೇ. ಕಂದ,
ಯಾರು ಸ್ವಾಮಿಗಳ?
ಹಾ ಕಂದ,
ಹೇಳಿ ಸ್ವಾಮಿ.
ಹೋಗಿದ ಕಾರ್ಯ ಏನಾಯ್ತು?
ಏನ್ ಕಾರ್ಯ?
ಹ್ಮ್ ನೀನ್ ಏನಕ್ ಹೋಗಿದ್ದು ಕಂದ?
ಹೆಣ್ಣು ನೋಡ್ಕೊಂಡ್ ಬರಕ್ ಹೋಯ್ತು,
ಏನಾಯ್ತು? ಹೆಣ್ಣೋ ಗಂಡ?
ಇದು ನೋಡ್ಕೊಂಡ್ ಬಂದಿದ್ದೀವಿ.
ಏ ಮುಚ್ಚೋ ಮಧಾಂಧ, ಹೆಣ್ಣೋ ಗಂಡೋ?
ಏನಾಕ ನಮ್ಮ ಅಪ್ಪ ಅಮ್ಮನೇ ಮದ ಅಂತ ಅಂದಿಲ್ಲ, ಈಗ ಮಿಂಟ್ರಿ ಬಿಟ್ಟಿಲ್ಲ ನಾನು. ಹಾ ಹೇಳಿ.
ಹೆಣ್ಣೋ ಗಂಡೋ ನೀನ್ ನೋಡ್ಕೊಂಬರಕ್ ಹೋಗಿದ್ದು? ನೀವ್ ಹೆಣ್ಣಿನ ಕಡೆ ಅಲ್ವನೋ?
ಹಾ ಕರೆ, ನಂಗೆ ಗೊತ್ತಾಗ್ಲಿಲ್ಲ ಸ್ವಾಮಿ.
ಯಾಕೋ ಮಧಾಂಧ?
ಅಯ್ಯೋ ನಿನ್ ಏನಾಕ ಅಯ್ಯೋ ಎಷ್ಟು ಬೈತ್ಯ.
ಹಾ
ಅಯ್ಯೋ ಲಾಸ್ಟಿಗೆ ಹೋದ್ರು ನನ್ನ ಕೈಯಲ್ಲಿ ಹೋಗೋದು ನನ್ನ ಮಗನೇ ತಿಕ್ಲಿಸ್ತಿ ಯಾಕೆ ನನ್ನ ಅಯ್ಯೋ ಅನ್ನಿಸ್ತೀನಿ ನಮ್ಮ. ಹಾ ಹೇಳಿ ಸ್ವಾಮಿ.
ವಾ ನೀನು ಹಿಮಾಲಯ ಪರ್ವತದಿಂದ ಬರ್ಬೇಕಾದ್ರೆ ನಾನು ನಿಂಗೆ ಒಳ್ಳೇದೆಲ್ಲ ಮಾಡಿ ತಿರ್ಗಾ ನಡ್ಕೊಂಡು ಬಂದು ನಾನು ತುಮಕೂರಿಗೆ ಬಂದು ನಿನ್ನ ಊರಿಗೆ ಬಂದು ನಿಮ್ಗೆಲ್ಲ ಒಳ್ಳೆ ರಾಜಕೀಯದಲ್ಲಿ ಎಲ್ಲ ಒಳ್ಳೇದು ಮಾಡ್ಲಿ.
ಹಾ
ನಿನ್ನ ಮನೆತನದ ಮದುವೆ ಮುಂಜಿ ಕಾರ್ಯ ಮುಂದ ಮಂತು ಮಠ ಮಠ ಮಾರಿಯ ಕೆಲವು ಕೆಲವು ಒಳ್ಳೇದು ಮಾಡಿ ನಿಂಗೆ ವ್ಯಾಪಾರ ಎಲ್ಲ ಚೆನ್ನಾಗಿ ಮಾಡಿ ನಿಂಗೆ ಹೋಗೋ ದಾರಿಯಲ್ಲಿ ವಿದ್ಯೆ ವಿಘ್ನ ವಿನಾಶಕವನ್ನೆಲ್ಲ ಮಾಡಿ ವಿದ್ಯೆ ಆರೋಗ್ಯ ಸಕಲ ಸೌಭಾಗ್ಯ ಮಾಡಿಕೊಂಡು ನಿಂಗೆಲ್ಲ ಮಾಡಿಕೊಂಡು ನಿಂಗೆಲ್ಲ ಮಾತಾಡ್ಬೇಕಾದ್ರೆ ನಿಂಗೆ
ಅಯ್ಯೋ ತಾಯಿನಾಗ ಒಂದೂ ಗೊತ್ತಾಗ್ತಾ ಇಲ್ಲ ಹೇಳ್ತಾರ ಈ ಸೂಳೆ ಮಕ್ಳು.
ಹಲೋ
ಹಲೋ ಕಂದ,
ನಿಮ್ಮ ಹಲೋ
ಏನ್ ಮಾಡ್ತಿದೀಪ್ಪ ಕಂದ? ಪೂಜೆ ಮಾಡ್ತಾ ಪೂಜೆ ಮಾಡ್ತಾ ಇದೀನೋ?
ಹಾ ಏನಮ್ ಏಮರಿ
ಪೂಜೆ ಮಾಡ್ತಾ ಇದೀನೋ ಕಂದ?
ಸುಮ್ಮನೆ ಉಣ್ತಾ ಇದ್ದೀನಿ. ಪೂಜೆ ದೇವಸ್ಥಾನ ಇಲ್ಲಿ ರೂಮಾಗ ಐತಿ, ಒಳಗಡೆ ನಾನು ಇಲ್ಲಿ ಮ್ಯಾಗಡೆ ಆಗಿದ್ದೀನಿ ಸ್ವಾಮಿ.
ಹ್ಮ್
ಟಿವಿ ನೋಡೋಣ ಅಂತ ಈಗ ಬಂದೆ ಒಳಗೆ.
ಯಾಕೋ ಕಂದ?
ಯಾಕ ಸರಿಯಾಕೆ ಕಂದ?
ಮಗಳು ಕೂಡ ಹೇಳ್ತೀನಿ ಬೇಕಾರೆ,
ಆ
ಮಗಳು ಕೂಡ ಫೋನ್ ಹೇಳ್ತೀನಿ.
ಆಯ್ತಾ?
ಆ
ಏನಂತ ಹೇಳ್ತೀರಾ ಸ್ವಾಮಿ?
ಯಾಕಪ್ಪ ಪತಿ ದೇವ್ರನ್ನ ಆಚೆಗೆ ಹಾಕಿದ್ಯಮ್ಮ ಅಂತ?
ಅಮ್ಮ ಅಮ್ಮ
ಓ ತಾಯಿನ ಕ್ಯಾಯ ಕರ್ಮ ಹಿಂಗಾರ ಬಿಟ್ರೆ ಸ್ವಾಮಿ ನಾ ಪುಣ್ಯ.
ಕಂದ,
ಓ
ಯಾಕೋ ಮಗಳು ಕೊಡೋ.
ಕೆಳಕ್ಕೆ ಎಳ್ದವ್ರು ಸ್ವಾಮಿ.
ಕಂದ ಮಾತಾಡೋ.
ಮಾತಾಡ.
ಹಾ
ನಿನ್ನಂತ ಮಿಂಡ್ರಿ ಬಿಟ್ಟೆ ಸ್ವಾಮಿ. ಸ್ವಾಮಿಗಳೇ
ಹಾ ಹೇಳೋ.
ಏನ ಊಟ ಇಲ್ಲ, ತಿಂಡಿ ಇದು ಕಾಲ ಕಾಲಕ್ಕೆ ತಿಂದು ತೇಗುತ್ತ ಕಾಲ ಕಳೆಯುತ್ತಲಿದ್ದ ಪ್ರಾಣಿಗೆ ಕೂಳು ಇಲ್ಲದೆ ನೀರು ಇಲ್ಲದೆ ಅಲೆಯುವ ಗತಿ ಬಂದಿತೆ ಅನ್ನಂಗಾಯ ಸ್ವಾಮಿ.
ನೋಡೋ, ಒಂದ್ ದಿವಸ ಸುಖ ಇದ್ರೆ ಒಂದ್ ದಿವಸ ದುಃಖ ಇರುತ್ತೆ. ನಿನ್ನೆ ನಿನ್ನೆ ಸುಖ ತಾಂಡಿದ್ಯಲ್ಲ ಭಾನುವಾರ.
ಓ ಇಲ್ಲ, ಇದು ಇದನ್ ಮಾಡ್ತಾ ಇದ್ದೀವ್ರಿ, ಎಂತದೋ ಆ ಧರ್ಮ ಪೂಜೆ ಮಾಡ್ತಾ ಇದ್ದೀವಿ. ಏನು ಮಾಡಂಗಿಲ್ಲ, ಮಟನ್ ಗಿಟನ್ ಏನು ಮಾಡಂಗಿಲ್ಲ.
ಮಟನ್ ಅಲ್ಲ ಕಣೋ, ಅಲ್ಲಿ ರತ್ನಮ್ಮನ ಮನೆಗೆ.
ಓ ನೀವು ಎಷ್ಟು ಜನ ಪುಟ್ಟಿಸ್ಕೊಂಡಿಲ್ಲ ಸ್ವಾಮಿ ನೀವು ತಾಯಿನಾಚೆ ಎಂತೆಂತರ ಸ್ವಾಮಿಗಳು ಸತ್ತೋದ್ರು. ಹಲೋ ಸ್ವಾಮಿ,
ಹೇಳೋ ಕಂದ.
ತುಲ್ಕಂದ ಇದು ನನಗೆ ಸ್ವಲ್ಪ ಕಾಲಾವಕಾಶ ಬೇಕು ಸ್ವಾಮಿ.
ಎಷ್ಟ್ ದಿವ್ಸನೋ?
ಯಾಕೋ ಜೀವಕ್ಕೆ ಅರ್ಸಿಲ್ಲ, ಮನಸ್ಸಿಗೆ ನೆಮ್ಮದಿ ಮನಸ್ಸಿಗೆ ನೆಮ್ಮದಿ ಇಲ್ಲ.
ದೊಡ್ಡ ಹೆಂಡತಿ ತಕ ಹೋಗೋ ಒಂದ್ ವಾರ. ಹಲೋ
ದೊಡ್ಡ ಇದು ದೊಡ್ಡ ದೊಡ್ಡ ಪಾತ್ರೆ ನಿಂತ ಈ ದೊಡ್ಡ ಪತ್ರೆನಾ?
ದೊಡ್ಡ ಹೆಂಡತಿ ತಕ ಹೋಗೋ, ದೊಡ್ಡ ಹೆಂಡತಿ ತಕೆ. ದೊಡ್ಡ ಹೆಂಡತಿ ರತ್ನಮ್ಮ
ದೊಡ್ಡ ಪತ್ರೆ
ಅಲ್ಲ, ದೊಡ್ಡ ಹೆಂಡತಿ ರತ್ನಮ್ಮ ತಕ ಹೋಗೋ.
ಇದಕ್ ಮಾಡ್ತಾನೆ ಬಿಡಿ ಸ್ವಾಮಿ, ಇದು ಸಂಕ್ರಾಂತಿ ಹಬ್ಬಕ್ಕೆ ಅಭಿಷೇಕ ಮಾಡಿಸ್ತೀವಲ್ಲ ಸಿನಿಮಾದೇವ್ರಿಗೆ.
ಬೇಡ ಬೇಡ, ತಿಪ್ಟೂರ್ ಮೊನ್ನೆ ನೆನ್ನೆ ಹೋಗಿದ್ದಲ್ಲ ತಿಪ್ಟೂರಾಗಿರೋ ರತ್ನಮ್ಮ ದೊಡ್ಡ ಹೆಂಡತಿ,
ಹಾ
ಅವ್ರ ತಕ ಹೋಗೋ, ನೆಮ್ಮದಿ ಸಿಗುತ್ತೆ.
ಆಯ್ತು, ಪತ್ರೆ ಪತ್ರೆ ಎಲ್ಲ ತಗೊಂಬಂದು ಅವರೇ ಕೊಡ್ತಾರೇನ ಸ್ವಾಮಿಗಳೇ?
ಇಲ್ಲ ಕೊಡೋದು ನಿನ್ ಮಗಳಿಗೆ ಮಗಳಿಗೆ ಹೇಳ್ತೀನಿ.
ನಿಮ್ಮ ಅಮ್ಮನ ಎಷ್ಟು ಜನ ಹುಟ್ಟಿಸ್ಕೊಂಡು ನೀನ್ ಅಮ್ಮ ನಮ್ಮ ಸಂಸಾರಕ್ಕೆ ಬೆಂಕಿ ಇಕ್ಕಲ್ಲ ನೀನ್ ಅಮ್ಮ.
ಹೇಳೋ ಕಂದ.
ಈ ಕಾಲಾವಕಾಶ ಇಲ್ಲ ಸ್ವಾಮಿ.
ನನಗೂ ಇಲ್ಲ ಕಾಲಾವಕಾಶ.
ಓ
ಮಗಳು ಕೂಡ ಮಾತಾಡ್ಬೇಕಣ.
ಆಗ್ಲೇ ಕೊಟ್ಟನಲ್ಲ ಸ್ವಾಮಿ, ಕೊಟ್ಟು ಅಲ್ಲೇ ನಿಮ್ಮ ಕೊಟ್ಟೆ ಸ್ವಾಮಿ.
ಈಗ ಕೊಡೋ.
ಸೊಳ್ಳೆ ತಾತೆ ಕಡೆ ಮನೆ ಕಣಕ್ಕೆ
ಎರಡು ಮಂತ್ರ ಹೇಳ್ಬೇಕು ಅನ್ ಕೊಡ.
ಅಮ್ಮರಿಗೆ ಹೇಳ್ತೀರಾ ಸ್ವಾಮಿ ಮಂತ್ರ, ಇದು ಪನ್ ಮಂತ್ರ? ಆ, ಅಮ್ಮಗೆ ಅಂತ ನೋಡಿ ಒಂದ್ ತಾಯಿನ ಅಕ್ಕಿ ಈಗ ತಿಂದು ಬಿಡ್ತಾನೆ. ಅವರೇ ತಂದು ಕೊಡ್ತಾರೆ, ಅವರೇ ಕಾಳು ಅವರೇ ಕಾಳು. ಹ್ಮ್ ಹ್ಮ್ ತಾಯಿನ ಅಕ್ಕಿ ಆಯ.
ಕಂದ,
ಕಾಲಾವಕಾಶ ಇಲ್ಲ ಸ್ವಾಮಿ.
ನಮಗೂ ಕಾಲಾವಕಾಶ ಇಲ್ಲ, ಟೈಮ್ ಇಲ್ಲ, ಕೊಡು ಮಗಳಿಗೆ ಫೋನು.
ಹಾ. ಯಾ- ನಿಮ್ಮ ಆಫ್ ಮಾಡ್ತೀನಿ ಸ್ವಾಮಿ.
ಏಯ್
ಕಾಲ ಕಾಲಕ್ಕೆ ತಿಂದು ತೇಗುತ್ತ ಕಾಲ ಕಳೆಯುತ್ತಲಿದ್ದ ಪ್ರಾಣಿಗೆ ಕುಳು ಇಲ್ಲದೆ ನೀರು ಇಲ್ಲದೆ ಅಲೆಯುವ ಗತಿ ಬಂದಿತೆ.
ಹಲೋ.
ಅದು
ನರಸಿಂಹಣ್ಣ.
ಓ, ಈಗ ನೀವು ನೋಡಿ ಸ್ವಾಮಿ, ಚಡ್ಡಾಗಿ ಹುಚ್ಚಿಳ್ಕೊಂಡಂಗ ಆಗ್ತಾ ಇದ್ ನಂಗೆ.
ಅಣ್ಣ ಇಲ್ಲ, ಮಧ್ಯಾಹ್ನ ಮೂರ್ ಗಂಟೆ ತನಕ ನೀನು ಹುಚ್ಚಾಗಕ್ಕೆ ಏನ್ ಮಾಡ್ಕೊಂಡು ಎಲ್ಗೋಗಿದ್ದೆ ನೀನು? ಹೇಳು, ಬಸ್ಟ್ ಹೈಟ್ ಇಡಿಯೇಟ್, ಹೇಳು.
ಏನ ಇದು ಇನ್ನು ಆರು ಗಂಟೆ ಆ ಕಡೆ ವಿಧಾನಸೌಧ ಅಂದ್ರೆ ನೀನ್ ಇದು ದಕ್ಷಿಣ ಆಫ್ರಿಕಾದಾಗ ಐತಾ? ಇಲ್ಲಿ ಮತ್ತು ಬೆಂಗಳೂರು. ಹ್ಮ್ ಕುಡ್ಗಿಡಿ ಅಂದ್ರೆ ಕೆಲ್ಸ ಮಾಡ್ತಾರಪ್ಪ ಇವ್ರು. ಹ್ಮ್
ಅಣ್ಣ ಹಲೋ.
ಏ ಇವ್ರೆ ಬಲ್ಗಡಿ ಕೆದ್ದಾಗಬೇಕು, ಒಂದ ಮಾಡಂಗ ಆಯ್ತು ತಲೆ ಬಂದ್ಬಿಟ್ರು.
ಏ ನೀನು ಮುಚ್ಕೊಂಡು ಗಿರಾಕಿ ಕರ್ಕೊಂಬತ್ತೀಯ ಇಲ್ವಾ ಅಣ್ಣ ಇವತ್ತು?
ಯಾಕೆ ಇದು ಗಿರಾಕಿ ಕರ್ಕೊಂಬರಕ್ಕೆ ಇಲ್ಲಿ ಒಂದ ಮಾಡ್ದಂಗಿಲ್ಲ.
ಇಲ್ಲಿ ಬೆಳ್ಳಿ ಮೂಡಿತು, ಕೋಳಿ ಕೂಗಿತು. ಹಲೋ.
ಓ ತಾಯಿನ ಯಾವಪ್ಪ, ಏನ್ ಕರ್ಮ ಮಾಡಿದ್ವು ನಾವು ನಮ್ಮನ್ನ. ನನ್ಗೇನು ಮೊನ್ನೆಲ್ಲ ಧರ್ಮಸ್ಥಳಕ್ಕೆ ಹೋಗಿ ಬಂದು, ಹೊರನಾಡಿಗೆ ಹೋಗಿ ಬಂದು.
ಈಗ ಅಣ್ಣ ದಾಸವಾಳದ ಗಿಡದ ಹತ್ತು ಎಕರೆಗೆ ದಾಸವಾಳದ ಗಿಡ ಹಾಕಿ ಅದೇನ ಗಿರಾಕಿ
ತಲೆಗೆ ಒಂದು ಬಲ್ಗಡಿಗೆ ಫೋಟೋ ನೋಡ್ತೀನಿ.
ದಾಸವಾಳದ ಗಿಡದ ಗಿರಾಕಿ ಕರ್ಕೊಂಬರೋಣ, ಹತ್ತು ಎಕರೆಗೆ ಹಾಕಿದೀನಿ ಅದು ಗುಲ್ಕನ್
ನಿನ್ ಹತ್ತು ಎಕರೆ ಹಾಕಿದ್ರೆ ನಿನ್ ಹತ್ತು ಎಕರೆ ಬೆಂಕಿ ನಾನು ಬಲ್ಗಡಿ ಫೋಟೋ ನೋಡೋ ತಲೆ.
ಗಿರಾಕಿ ಇವತ್ತು ಕರ್ಕೊಂಡ್ ಬರ್ತೀನಿ ಅಂತ ನಾನು ಫೋ ಫೋನ್ ಇಡೋದು, ಇಲ್ಲ ಅಂತ ಅಂದ್ರೆ ಬಿಡಲ್ಲ ನಾನು. ಹೇಳಿ ಇವತ್ತು ಕರ್ಕೊಂಡ್ ಬರ್ತೀಯ ಅಣ್ಣ?
ನಾನು ಇಲ್ಲ ಸ್ವಾಮಿ, ಸುಳ್ಳು ಹೇಳ್ಬಾರ್ದು, ನಾವು ಕರ್ಕೊಂಬರಲ್ಲ.
ಆ
ಕರ್ಕೊಂಬರಲ್ಲ ನಾವು.
ಯಾಕಣ್ಣ ಬಳ್ಳಾಪುರ ಕಡೆ, ತುಮಕೂರು ಆ ಕಡೆ, ಬಳ್ಳಾರಿ ಚೋಳೂರ್ ಕಡೆ ಎಲ್ಲ ರಿಯಲ್ ಎಸ್ಟೇಟ್ ನೀವೇ ಅಂತ ಚೆನ್ನಾಗಿ ಮಾಡೋದು.
ಅಯ್ಯೋ ನಾವು ಮಾಡ್ತೀವಿ ಸರ್ ರಿಯಲ್ ಎಸ್ಟೇಟ್. ಮಳೆ ಬಂದ್ರೆ ಮೂರ್ ತಕ ಬಕೆಟ್ ಇಕ್ತೀವಿ ಮನೆಗೆ, ರಿಯಲ್ ಎಸ್ಟೇಟ್ ಮಾಡಕ್ ಹೋಗ್ತೀವಿ.
ನೀನ್ ರಿಯಲ್ ಬಡ್ಡಿಗೆಲ್ಲ ಬಿಟ್ಕೊಂಡಿದ್ದೀರಂತಲ್ಲ ಅಣ್ಣ ಚೆನ್ನಾಗಿ.
ಓ ಕೊಟ್ರೆ ಕೊಟ್ಬಿಡ್ಲಿ ಸಾಕು.
ಅಣ್ಣ ಈಗ ದಾಸವಾಳ ಗಿಡದನ್ನ ಕರ್ಕೊಂಬರೋಣ ಗಿರಾಕಿನ ಇವತ್ತು ಹೆಂಗಾರ ಮಾಡಿ.
ಕೈ ಮುಗಿದು ಕಾಲಿಗೆ ಬಿದ್ಬಿಡ್ತೀನಿ, ಒಂದ ಮಾಡಕ್ ಸ್ವಲ್ಪ ಟೈಮ್ ಕೊಡಿ ನಮ್ಗೆ.
ದಯವಿಟ್ಟು. ಇಲ್ಲ, ನೀನು ನಮಗೆ ಟೈಮ್ ಕೊಡ್ಬೇಕಣ್ಣ ಮಧ್ಯ.
ಯಾ ಕಡೆ ಯಾಕೆ ಯಾ ಕಡೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಅಣ್ಣ ನೀನು ನಮಗೆ ಟೈಮ್ ಕೊಟ್ರೆ ಮಧ್ಯಾಹ್ನ ಆಲೆ ಊಟ ಮಾಡ್ಬೇಕು. ನಾನು ಆಲೆ ನಾಲ್ಕು ಗಂಟೆ ಆಗ್ತಾ ಬಂತು, ಮಧ್ಯಾಹ್ನದ ಊಟ ಮಾಡಬೇಕು. ಅಲ್ಲೇ ವಿಧಾನಸೌಧದಲ್ಲಿ ಟೈಮ್ ಆಗೈತಣ್ಣ ನಮಗೆ.
ವಿಧಾನಸೌಧದಲ್ಲಿ ಟೈಮ್ ಆಯ್ತಾ?
ಹ್ಞೂ, ವಿಧಾನಸೌಧದಲ್ಲಿ ಅಲ್ಲೇ ನಾಲ್ಕು ಗಂಟೆ.
ಹಾ
ಅಲ್ಲೇ ನಮ್ಮ ಮಕ್ಕಳೆಲ್ಲ ಊಟ ಸ್ಕೂಲಿಂದ ಬರ್ತಾ ಕರ್ಕೊಂಬರಕ್ಕೆ ಹೋಗ್ಬೇಕು.
ಹಾ ಹಾ ಏನ್ ಸ್ವಾಮಿ. ಹಾ ಹಂಗಾರೆ ಕರ್ಕೊಂಬನ್ನಿ, ಕರ್ಕೊಂಬಂದ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಊಟ ಮಾಡಿಸಿ ಮನಸ್ಸಿ ನಾನು ಒಂದ್ ಸ್ವಲ್ಪ ಅಂದ ಮಾಡ್ಬಿಟ್ಟು ಬರ್ತೀನಿ, ಫೋನ್ ಮಾಡ್ತೀನಿ.
ಹಲೋ. ಹ್ಞೂ ಅಣ್ಣ, ನಿಮ್ಮ ಮಕ್ಕಳು ಸ್ಕೂಲಿಂದ ಬಂದ್ರ ಅಣ್ಣ ಅಲ್ಲೇ?
ನಮ್ಮ ಮಕ್ಕಳು ಸ್ಕೂಲಿಂದ ಬಂದಿಲ್ಲ.
ಹ್ಞೂ,
ಹ್ಞೂ, ಯಾರೋ ಕೀಳ್ತಾವೆ ಮನೆ ಸುಮ್ಮನೆ ಬಿತ್ಕೊಂಡವೆ.
ಹೌದಾ? ಅಕ್ ಅಕ್ಕರು ನಿಮ್ಮ ಮನೆಯವ್ರ ಅಕ್ಕರು ಡ್ಯೂಟಿಯಿಂದ ಬಂದ್ರಣ್ಣ?
ಓಹೋ, ತಿರ್ಗಾ ಇವರು ಹಿಟ್ಟಿನ ಡಬ್ಬೆಗೆ ವರ್ಷಂಗ್ ಕಾಣ್ತಾರೆ ಇವ್ರು.
ಹಾಂ, ಅಕ್ಕ ಅಕ್ಕ ಡ್ಯೂಟಿಯಿಂದ ಬಂತಣ್ಣ. ಈಗೇನು ರೈಲ್ವೆ ಡಿಪಾರ್ಟ್ಮೆಂಟ್ ಅಣ್ಣ ಅಕ್ಕ?
ಇಲ್ಲ, ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲ, ಗ್ಯಾಸ್ಟ್ರಿಕ್ ಡಿಪಾರ್ಟ್ಮೆಂಟು.
ಏನು ಗ್ಯಾಸ್ಟ್ರಿಕ್ ಡಿಪಾರ್ಟ್ಮೆಂಟ್?
ಇಲ್ಲಿ ಯಾರು ಊಸ್ ಬಿಟ್ಕೊಂಡು ಹೋದ್ರು ಗಬ್ಬು ವಾಸನೆ ಹೊಡೆದಕ್ಕೆ.
ಹೌದಾ ಅಣ್ಣ? ಇನ್ನೇ ಅಣ್ಣ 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 ಕಾಂಗ್ರೆಸ್ ಗಿಡದನೆ
ಯಾರು ನೀ ನೀನು ನೀನು ಬಿಟ್ಟಲ್ಲ ಮಗ, ಗಬ್ಬು ವಾಸನೆ ಬಿಡ್ತೈತೆ. ಯಾವ ತಲೆ ಹುಚ್ಚಿಡುತ್ತಾವ ನನ್ಗೆ.
ಯಾಕಣ್ಣ? ಯಾರಣ್ಣ ಬಿಟ್ಟಿದ್ದು?
ಯಾರ್ ಬಿಟ್ರಪ್ಪ, ಏನ್ ನಾಯಿಗೆ ಬಿಡ್ತು?
ಯಾರಣ್ಣ ಬಿಟ್ಟಿದ್ದು? ಕರೆಕ್ಟಾಗಿ ಹೇಳಣ್ಣ. ಹಲೋ.
ಸ್ವಾಮಿ, ಒಂದ್ ರೌಟ್ ಅಂದ ಮಾಡಕ್ ಬಿಡ್ತೀರ ನನ್ ಟೈಮು.
ಅಲ್ಲ, ಒಂದ್ ನಿಮಿಷ, ಈಗ ಯಾರು ವಾಸನೆ ಬಂದಿದ್ದು ಏನ್ ಕೇಳು.
ಇದ್ಯಾವ್ದೋ ನಾಯಿ ಏನೋ ಹುಚ್ಚು ಏನಾತ ವಾಸನೆ.
ಅವಾಗಲೇ ಯಾರೋ ಕೇಳ್ದಲ್ಲ, ಯಾರಿಗೆ?
ಸ್ವಾಮಿ, ಒಂದೇ ಮಾಡ್ಬೇಕು ನಾನು.
ಒಂದ್ ಆಯ್ತು, ಒಂದ್ ನಿಮಿಷ ತಡಿ. ಅವಾಗಲೇ ಯಾರಿಗೆ ಕೇಳ್ದಲ್ಲ, ಈಗ ಯಾರಿಗೆ ಕೇಳಿದೆ ಹೇಳು. ಹೇಳು, ಅದಕ್ಕೆ ಹೇಳು. ಯಾರು
ಯಾ ಕಡೆ ಕೆಲ್ಸ ಏನ್ ಮಾಡ್ಕೊಂಡು ಗೊತ್ತಾಗಲ್ಲ ನನ್ಗೆ.
ಯಾ ಕಡಿಕನ ಎದ್ದೋಳು ಎದ್ದೇನ ಬೇಕಾಯ್ತೆ ಹೇಳು ಅಣ್ಣ.
ಓಹೋ, ಇವ್ರು ಯಾರೋ ದೊಡ್ಡ ತಿಕ್ಕಲ್ ಸುಳ್ಳ ಮಕ್ಳು ಇವ್ರು.
ಹಲೋ ಅಣ್ಣ, ನರಸಿಂಹಣ್ಣ ನರಸಿಂಹಣ್ಣ
ನಮ್ಗೂ ತಿಕ್ಲಿಡುತ್ತಾರೆ. ಯಾರ
ನರಸಿಂಹಣ್ಣ.
ಅಯ್ಯ, ಅವನಮ್ಮ ನರಸಿಂಹರಾಜ.